ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. karnataka ರಾಜ್ಯದ ಜಲಸಂಪನ್ಮೂಲ ಮಂತ್ರಿ ramesh jarkiholi ಅವರು Ghataprabha ಕ್ಕೆ ಒಂದು ಬಂಪರ್ ಕೊಡುಗೆ ಕೊಟ್ಟಿದ್ದಾರೆ. ಇದು ಬಹುದಿನಗಳ ಕನಸಿತ್ತು. ಅಭಿವೃದ್ಧಿ ಪಥದತ್ತ ಸಾಗಿಸಲು ಇದೊಂದು ದೊಡ್ಡ ಮೈಲಿಗಲ್ಲು ramesh jarkiholi ಅವರಿಗೆ ಸಲ್ಲಬೇಕು. ಇಲ್ಲಿಯ ಎಲ್ಲ ಜನತೆ ಅವರಿಗೆ ಅಭಿನಂದನೆಯ ಮಹಾಪೂರ ಸಲ್ಲಿಸ್ತಾ ಇದ್ದಾರೆ. ಅದು ಏನು ವಿಶೇಷ ಅದ್ಭುತ ಕೊಡುಗೆ! ಮಲ್ಲಾಪುರ್ PG ಮತ್ತು ದುಬ್ದಾಳ್ ಎರಡೂ ಗ್ರಾಮ ಪಂಚಾಯಿತಿ ಮತ್ತು ಇದು ಪಟ್ಟಣ ಪಂಚಾಯಿತಿ ಕೂಡಿಸಿಕೊಂಡು ಈಗ Ghataprabha ಪುರಸಭೆ ಅಂತ karnataka ದ ಘನತೆವೆತ್ತ ರಾಜ್ಯಪಾಲರಿಂದ ಆದೇಶ ಹೊರಡಿಸಲಿಕ್ಕೆ ಪ್ರಮುಖ ಕಾರಣೀಭೂತ ramesh jarkiholi ಅವರು ಇದೊಂದು ಮಹತ್ತರವಾದ ಒಂದು ಕಾರ್ಯ ಮಾಡಿದ್ದಾರೆ. ಇದು ಬಹಳ ದಿನಗಳಿಂದ ಒಂದು ಕನಸಿತ್ತು ಜನರದು. ಇಲ್ಲಿ ಅಭಿವೃದ್ಧಿ ಪಥದತ್ತ ಸಾಗಬೇಕಾಗಿತ್ತು. ಅನೇಕ ಮೂಲಭೂತ ಸೌಲಭ್ಯಗಳ ಕೊರತೆ ಇತ್ತು. ಯಾಕಂದರೆ ಜನಸಂದಣಿ ಹೆಚ್ಚಾಗ್ತಾ ಇತ್ತು. ಇಲ್ಲಿ ಅನೇಕ ಬಡಾವಣೆಗಳು ತಯಾರಾಗ್ತಾ ಇದ್ದಾವೆ. ಎಲ್ಲೆಲ್ಲಿಂದ ಜನ ಬಂದು Ghataprabha ಒಂದು ಒಳ್ಳೆಯ ವಾತಾವರಣ, ಒಳ್ಳೆಯ ಒಂದು ಹವಾ, ತರಕಾರಿ, ಪ್ರತಿಯೊಂದು ಆರೋಗ್ಯ ರುಜಿನ ಆಸ್ಪತ್ರೆಗಳು ಪ್ರತಿಯೊಂದಕ್ಕೆ ಅನುಕೂಲ ಇದೆ. ರೈಲು ನಿಲ್ದಾಣದ ಜೊತೆಗೆ ಇದೊಂದು ಬಹಳ ದಿನಗಳ ಕನಸು. ramesh jarkiholi ಅವರು ಇದನ್ನು ಸಾಕಾರಗೊಳಿಸಿದ್ದಾರೆ. ಇದನ್ನು ಹಠವಾದಿ ರಮೇಶ್ ಜಾರಕಿಹೊಳಿನೇ ಅನ್ಬೋದು ನಾವು. ಕ್ಯಾಬಿನೆಟ್ದಲ್ಲಿ ಕೂತು ಅದನ್ನು ಗೊತ್ತುವಳಿ ಸ್ವೀಕಾರ ಮಾಡಿಕೊಂಡು ರಾಜ್ಯಪಾಲರ ಹತ್ರ ಸಹಿ ಮಾಡುವವರೆಗೆ ತಮ್ಮ ಹೋರಾಟ ಬಿಡಲಿಲ್ಲ. ಇದು ಆದೇಶ ಈಗ ಹೊರಬಿದ್ದಿದೆ. ಅದರ ಜೊತೆಗೆ ಅಕ್ಕಂಗೇರ್ಹಾಳ ಅಂಕಲ್ಗೆ ಎರಡು ಕೂಡಿಸಿ ಸಹಿತ ಅದನ್ನು ಸಹಿತ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ಸಹಿತ ಆದೇಶ ಈಗ 5 ಗ್ರಾಮ ಪಂಚಾಯಿತಿಗಳಿಗೆ ಪುರಸಭೆ, ಪಟ್ಟಣ ಪಂಚಾಯಿತಿಯಿಂದ ಪುರಸಭೆಗೆ ಒಂದು ಪ್ರಮೋಷನ್, ಒಂದು ದೊಡ್ಡ ಉನ್ನತ ಸ್ಥಾನಕ್ಕೆ ಏರಿದಂಥ Ghataprabha ಕ್ಕೆ ಇದು ramesh jarkiholi ಅವರ ಒಂದು ಕೊಡುಗೆ. ಈಗ ಎರಡನೇ ಸುದ್ದಿಗೆ ಬರ್ತೀನಿ ವೀಕ್ಷಕರೇ. ಈ ಚುನಾವಣೆ RR ನಗರದಲ್ಲಿ ಮತ್ತು ಶಿರಾದಲ್ಲಿ ಯಾವ ಆಡಳಿತಾರೂಢ ಪಕ್ಷವಿರುತ್ತೆ ಅದೇ ಪಕ್ಷಕ್ಕೆ ಜನ ವಾಲ್ತಾರೆ. ಯಾಕಂದರೆ ಅಭಿವೃದ್ಧಿ ಬೇಕಾದರೆ ಅಲ್ಲಿ ವಿರೋಧ ಪಕ್ಷದಲ್ಲಿ ಕೂಡುವುದಕ್ಕಿಂತ ಆಡಳಿತ ಪಕ್ಷದ ಜೊತೆ ಕೈ ಜೋಡಿಸ್ಬೇಕನ್ನೋದು ಪ್ರಜ್ಞಾವಂತ ಮತದಾರರು ವಿಚಾರ ಮಾಡ್ತಾರೆ. ಈಗ ಇದರಲ್ಲಿ ಮತ್ತು ಒಂದು ಕೆಲವು ಅಂಶಗಳು ಕಂಡು ಬರ್ತಾ ಇದ್ದಾವೆ. ಯಾಕಂದರೆ DK Shivakumar ಮತ್ತು ಸಿದ್ದರಾಮಯ್ಯ ಅವರ ಕೆಲವು ಭಿನ್ನಾಭಿಪ್ರಾಯಗಳು ಸಹಿತ ಇದರಲ್ಲಿ ಕಂಡು ಬರಬಹುದು. ಇಬ್ಬರು ಒಂದು ಕಮ್ಯುನಿಕೇಷನ್ ಗ್ಯಾಪ್ ಕಾಣ್ತಾ ಇದೆ. ಕೆಲವು ಜನ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ಎರಡರಲ್ಲಿ ಒಂದಾದರೂ ಗೆಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕಾಗಿತ್ತು. ಆಡಳಿತ ಯಂತ್ರ ಯಾವ ರೀತಿಯಲ್ಲಿ ದುರುಪಯೋಗ ಆಗಿದೆ, ಅಲ್ಲಿ ಆಡಳಿತ ಯಂತ್ರದ ಪ್ರಭಾವ ಒತ್ತಡ ಅಂತ ಸಿದ್ದರಾಮಯ್ಯವರು ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದಾರೆ. ಇದು ಸೋಲು, ಇದು ಸೋಲಲ್ಲ, ನೀವು ಧೃತಿಗೆಡಬೇಡಿ. ಕಾರ್ಯಕರ್ತರು ಎಲ್ಲರೂ ಒಗ್ಗಟ್ಟಿನಿಂದ karnataka ರಾಜ್ಯದಲ್ಲಿ 2023ಗೆ ಸರ್ಕಾರ ತರೋಣ ಅನ್ನೋಷ್ಟು ಅವರು ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಜನರಿಗೆ, ಅವರ ಅಭಿಮಾನಿಗಳಿಗೆ, ಕಾರ್ಯಕರ್ತರಿಗೆ ಧೈರ್ಯ ತುಂಬುವ ಹುಮ್ಮಸ್ಸು.
ಸಹ ಒಂದು ಕೆಲಸ ಮಾಡಿದ್ದಾರೆ. ಎರಡನೇ ಮೂರನೇ ಸುದ್ದಿಗೆ ಬರ್ತೀನಿ ವೀಕ್ಷಕರೇ. ಈಗ ನೋಡಿ, ಜನ ಈ ಎಲ್ಲ ಚುನಾವಣೆಯ ಭವಿಷ್ಯಗಳನ್ನು ನೋಡಿ 2023ಗೆ ಈಗ ಕುಮಾರಣ್ಣ ಬರಬೇಕು, ಕುಮಾರಣ್ಣನೇ ಬೇಕು ಅಂತ ಕೆಲವು ಜನನು ಈಗ ಎಲ್ಲ ಕಡೆ ಕೂಗೆಬ್ಬಿಸ್ತಾ ಇದ್ದಾವೆ. ಈಗ 150 ಸೀಟು ಬರಬೇಕಾದ್ರೆ ಕುಮಾರಸ್ವಾಮಿ ಅವರು ಬಹಳ ಪ್ರಯತ್ನ ಪಡಬೇಕಾಗತ್ತೆ. ಯಾಕಂದರೆ ಅವರು ತಮ್ಮ ಸರ್ಕಾರದ ಅವಧಿಯಲ್ಲಿ ತಾವು ಮುಖ್ಯಮಂತ್ರಿ ಇದ್ದಾಗ ಮಾಡಿದ ಕಾರ್ಯಯೋಜನೆಗಳು ಯಾವ ರೀತಿ ಅವರಿಗೆ ಆ ಕಾಯಕಲ್ಪ ಕೊಡುತ್ತೆ ಅನ್ನೋದೇ ಕಾದು ನೋಡಬೇಕು. ಸಿದ್ದರಾಮಯ್ಯನವರು ಸಹಿತ 5 ವರ್ಷ ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ karnataka ರಾಜ್ಯದಲ್ಲಿ ಸಿದ್ದರಾಮಯ್ಯ, ಭೀಮಣ್ಣ ಖಂಡ್ರೆ, ಸಲೀಂ ಅಹ್ಮದ್, DK Shivakumar, Satish Jarkiholi ಇವರು ಎಲ್ಲರೂ ಕಾಂಗ್ರೆಸ್ಸನ್ನು ಯಾವ ರೀತಿ ಬಲಿಷ್ಠಗೊಳಿಸ್ತಾರೆ, ಯುವಕರನ್ನು ಈ ಕಾಂಗ್ರೆಸ್ ಪಕ್ಷದತ್ತ ಸೆಳೆಯಲಿಕ್ಕೆ ಈಗಾಗಲೇ ಅನೇಕ ತಂತ್ರ ಮಂತ್ರಗಳನ್ನು satish jarkiholi ಅವರು ಸೇವಾದಳದ ಮುಖಾಂತರ ಒಂದು ಕಾರ್ಖಾನೆ ತಯಾರು ಮಾಡ್ತಾ ಇದ್ದಾರೆ. ಅದರಲ್ಲಿ ಎಷ್ಟು ಜನ ಪಾಲ್ಗೊಳ್ತಾ ಇದ್ದಾರೆ ಅದನ್ನು ನೋಡಿದರೆ 2023ಗೆ ಜನ ಕಾಂಗ್ರೆಸ್ ಅತ್ತ ಒಲವು ಸಾಧಿಸ್ಬೋದು, ಒಲವು ತೋರಿಸ್ಬೋದು. ಕುಮಾರಸ್ವಾಮಿ ಅವರ ಬಗ್ಗೆನೂ ಜನಾಭಿಪ್ರಾಯ ಒಳ್ಳೆಯದಾಗಿ ಮೂಡಿ ಬರ್ತಾ ಇದೆ. ಇವು ಎಲ್ಲವನ್ನ ಇವತ್ತು ದೃಶ್ಯದ ಮುಖಾಂತರ ತೋರಿಸ್ತಾ ಇದ್ದೀನಿ. ಬಿಹಾರದ ಪ್ರದೇಶ ನೋಡಿ, ಬಿಹಾರದಲ್ಲಿ ಯಾವ ರೀತಿ ಲೆಕ್ಕಾಚಾರ ಇತ್ತು ಎಲ್ಲ ಬುಡಮೇಲಾಯಿತು. ಅಲ್ಲಿ ಎಡಪಕ್ಷಗಳಿಗೆ ನೋಡಿ, ಯಾರೂ ಊಹೆ ಪಡೆಯಲಾರದಷ್ಟ ಎಡಪಕ್ಷಗಳು ಇವತ್ತು ಮಹಾಪುರದಲ್ಲಿ ಅಲ್ಲಿ ಆರಿಸಿ ಬಂದಿದ್ದಾರೆ. 25ರಿಂದ 30ರಲ್ಲಿ ಮುನ್ನಡೆ ಸಾಧಿಸ್ತಾ ಇದ್ದಾರೆ. ಅವರು ಈಗ ಮತ್ತೆ ತಮ್ಮ ಪಕ್ಷವನ್ನು ಅಲ್ಲಿ ಬಿಹಾರದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಮೊದಲಿತ್ತು, ಈಗ ಬಿಹಾರದಲ್ಲಿ ಕಾಲಿಟ್ಟ ಮೇಲೆ ಅಲ್ಲಿ ಯಾವ್ಯಾವ ಬೆಳವಣಿಗೆಗಳಾಗ್ತಾ ಇದ್ದಾವೆ, ಬಿಹಾರದಲ್ಲಿ ಏನೇನು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ಅವು ಎಲ್ಲವನ್ನು ನೀವು ಕುತೂಹಲದಿಂದ ಬೆಳಗಿಂದ ನೋಡ್ತಾ ಇದ್ದೀರಾ. ಈಗ ಸರ್ಕಾರ ಜನರಿಗೆ ಯಾವ ಅವಶ್ಯಕತೆ ಇದೆ, ಮೂಲಭೂತ ಸಮಸ್ಯೆಗಳು, ನಿರುದ್ಯೋಗ ಸಮಸ್ಯೆಗಳು, ಮೋದಿಯವರಿಗೆ ಸಂಪೂರ್ಣ ಬೆಂಬಲ ಕೊಟ್ಟರೆ ಅವರು ಏನು ತಮ್ಮ ಪ್ರಣಾಳಿಕೆಯಲ್ಲಿ ಆಶ್ವಾಸನೆಗಳನ್ನ ಕೊಟ್ಟಿದ್ದರು, ಈಗ ಅದನ್ನು ಈಡೇರಿಸುವಂಥ ಕಾಲ ಮೋದಿಯವರಿಗೆ ಬಂದಿದೆ. ಬಡ ಬಗ್ಗರ 85% ಈ ನಮ್ಮ ಭಾರತದಲ್ಲಿ ಕೂಲಿಕಾರರಿದ್ದಾರೆ, ಕಡು ಬಡವರಿದ್ದಾರೆ. ಅವರು ಎಲ್ಲರ ಬಗ್ಗೆ ಒಂದು ಒಳ್ಳೊಳ್ಳೆ ಯೋಜನೆಗಳನ್ನ ಮಾಡಿದರೆ ಮೋದಿ ಮತ್ತೆ ಭದ್ರ ಸರ್ಕಾರ ನಿರ್ಮಾಣ ಮಾಡಲಿಕ್ಕೆ ಪ್ರತಿ ರಾಜ್ಯದಲ್ಲಿಯೂ ಸಹಿತ ಅವರ ಬಗ್ಗೆ ಒಂದು ಅಲೆ ಬರಬಹುದು ಅನ್ನೋದೇ ಒಂದು ಕೆಲವರು ಜನರ ನಿರೀಕ್ಷೆ ಇದೆ. ಆದರೆ ಸಿದ್ದರಾಮಯ್ಯ karnataka ಬಿಟ್ಟು ಈಗ ದೆಹಲಿಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಕರ್ನಾಟಕದ ಮುಖ್ಯಮಂತ್ರಿ ಯಾಕೆ ಅನ್ನೋದು ಬೇಡ. ಯಾಕೆಂದರೆ ಜನ ಕೆಲವರು ನಮಗೆ ಹೇಳ್ತಾ ಇದ್ದಾರೆ, karnataka ರಾಜ್ಯದಲ್ಲಿ 5 ವರ್ಷ ಮಾಡಿದ್ದಾರೆ, ಈಗ ಅವರು ದೆಹಲಿಗೆ ಹೋಗಬೇಕು. ದೆಹಲಿ ಹೋದ ತಕ್ಷಣ ಕರ್ನಾಟಕದಿಂದ ಅನೇಕ ಜನರು ದೆಹಲಿಯ ಒಂದು ಹೈಕಮಾಂಡ್ ಮೇಲೆ ಒತ್ತಡ ತಂದು ಅವರನ್ನು ಪ್ರಧಾನಮಂತ್ರಿಯನ್ನಾಗಿ ಘೋಷಣೆ ಮಾಡಬೇಕು. ಯಾಕೆಂದರೆ ಅವರು ಅದಕ್ಕೆ ಏಬಲ್ ಇದ್ದಾರೆ. ನೆರೆಯ ರಾಜ್ಯಗಳಿಗೂ ಸಹಿತ ಪ್ರವಾಸ ಮಾಡ್ತಾ ಇದ್ದಾರೆ. ಕೇರಳಕ್ಕೆ ಹೋಗಿದ್ದಾರೆ, ಆಂಧ್ರ ಪ್ರದೇಶ, ತಮಿಳುನಾಡು ಎಲ್ಲ ಕಡೆ ಹೋಗಿ ಈಗ ಅವರು ಭಾರತ ದೇಶದ ಒಂದು ಪ್ರಧಾನಮಂತ್ರಿ ಕಾಂಗ್ರೆಸ್ದಿಂದ ಅಂತ ಹೈಕಮಾಂಡ್ ಏನಾದರೂ ಘೋಷಣೆ ಮಾಡಿದರೆ ಇದು ಒಂದು ಭಾರತ ದೇಶಕ್ಕೆ ಒಂದು ಮುಂದಿನ ಕಾಂಗ್ರೆಸ್ಸಿನ ಒಂದು ದೋಣಿ ಸಾಗಲಿಕ್ಕೆ ಒಂದು ದಾರಿ ಆಗುತ್ತೆ. ಇದಕ್ಕೆ ಮೋದಿಯವರು ಯಾವ ರೀತಿ ತಮ್ಮ ಪರಿಣಾಮಕಾರಿ ಕೆಲಸಗಳನ್ನ ಮಾಡ್ತಾರೆ ಅನ್ನೋದೇ ಕಾದು ನೋಡಬೇಕು ವೀಕ್ಷಕರೇ. ಇದೇ ಇವತ್ತಿನ ಒಂದು ರಾಜಕೀಯ ವಿಶ್ಲೇಷಣೆ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಕುಸುಮಾ ಅವ್ರ ಬಗ್ಗೆ ಭಾಳ ತುಂಬ ಅಲೆ ಇತ್ತು, ಆದರೆ ಅಲ್ಲಿ ಯಾವ ರೀತಿ ಸರ್ಕಾರದ ಪ್ರಭಾವ ಬಂತು, ಆಡಳಿತ ಯಂತ್ರ ಬಂತು, ಎಲ್ಲ ರೀತಿಯಿಂದ ನೋಡಿದರೂ ಈಗ ಸೋಲನ್ನು ಸೋಲಾಗಿ ಒಪ್ಪಲೇಬೇಕು. ಅದು ಮುಂದಿನ ಗೆಲುವಿಗೆ ದಾರಿಯಾಗುತ್ತೆ. ಈಗ EVM ಬದಲಾವಣೆ ಬಗ್ಗೆ ಕೂಗು ಹೇಳ್ತಾ ಇದೆ. ಎಲ್ಲವನ್ನು 185ರಿಂದ 89ರವರೆಗೆ ಎಕ್ಸಿಟ್ ಪೋಲ್ ಎಲ್ಲರೂ ತೋರಿಸಿದರು ಬಿಹಾರದಲ್ಲಿ ಈ ತೇಜಸ್ವಿ ಯಾದವ್ ಬಗ್ಗೆ. ಆದರೆ ಎಲ್ಲವೂ ತಲೆ ಕೆಳಗಾಗಿದೆ. ಇದಕ್ಕೆ ಈಗ EVM ಬಗ್ಗೆ ಎಲ್ಲರ ದೃಷ್ಟಿ ಹೋಗ್ತಾ ಇದೆ. EVM ನೋಡಿ, ಅಮೇರಿಕಾ ಮತ್ತು ಜರ್ಮನ್, ಇಂಗ್ಲೆಂಡ್ದಲ್ಲಿ EVM ಇಲ್ಲ, ಅಲ್ಲಿ ಬ್ಯಾಲೆಟ್ ಪೇಪರ್ ಮುಖಾಂತರ ಮತಗಳನ್ನು ಚಲಾಯಿಸ್ತಾರೆ. ಆದರೆ ನಮ್ಮ ಬಡ ಭಾರತಕ್ಕೆ ಯಾಕೆ EVM? ಈ EVM ಮಷಿನ್ಗಳನ್ನು ರದ್ದುಗೊಳಿಸಬೇಕು ಅನ್ನೋದು ಜನರು ಸಹಿತ ಅನೇಕ ರೀತಿಯ ಭಾರತದಿಂದ ಅನೇಕ ಎಲ್ಲರೂ ಒಂದು ಕೂಗೆಬ್ಬಿಸ್ತಾ ಇದ್ದಾರೆ. ಈಗಾಗಲೇ ಅದು ನ್ಯಾಯಾಲಯ ಮಟ್ಟದಲ್ಲಿಯೂ ಇದೆ. ಅಲ್ಲಿ ಯಾವ ನಿರ್ಧಾರ ಆಗುತ್ತೆ ಇನ್ನು ಕಾದು ನೋಡಬೇಕು. ಮುಂದಿನ ಭವಿಷ್ಯದ ಪ್ರಧಾನಿ ಯಾರಾಗ್ತಾರೆ, karnataka ದ ಮುಖ್ಯಮಂತ್ರಿ ಯಾರಾಗ್ತಾರೆ, ಇದು ಒಂದು ದಿಕ್ಸೂಚಿನೂ ಆಗ್ಬೋದು. ವೈಫಲ್ಯತೆ, ಜನರ ಒಂದು ಕಷ್ಟ ಕೂಗಿಗೆ ಸ್ಪಂದಿಸುವಂಥ ಸರ್ಕಾರ ಬರಬೇಕನ್ನೋದು ಎಲ್ಲರ ಮನಸ್ಸಿದೆ. karnataka ರಾಜ್ಯದ ಮುಖ್ಯಮಂತ್ರಿ yeddyurappa ನವರು ಧಾರವಾಡದಲ್ಲಿ ಒಂದು ಭಾಷಣ ಮಾಡಿದರು. 2018ರಲ್ಲಿ ಅವರು ತಮ್ಮ ಹೆಗಲ ಮೇಲೆ ಒಂದು ಶಾಲು ಹೊತ್ಕೊಂಡು ಚುನಾವಣಾ ಪ್ರಚಾರ ಮಾಡಲಿಕ್ಕೆ ಬಂದಿದ್ದರು. ಅಲ್ಲಿ ಹೇಳಿದ್ರು ಅವರು, Vinay kulkarni ಯನ್ನು ಯಾವುದೇ ಪರಿಸ್ಥಿತಿಯಲ್ಲಿ ಸೋಲಿಸಬೇಕು, ನಾನು ಪ್ರಮಾಣ ವಚನ ಮುಖ್ಯಮಂತ್ರಿಯಾಗಿ ತೆಗೆದುಕೊಳ್ಳೋದು ಶತಸಿದ್ಧ, ನನ್ನ ಪಕ್ಕದಲ್ಲಿ AB Desai ಕೂಡಬೇಕು, ಈ AB Desai ಆರಿಸಿ ಬಂದ ತಕ್ಷಣ, ನಾನು ಮುಖ್ಯಮಂತ್ರಿ ಆದ ತಕ್ಷಣ Vinay kulkarni ಮಾಡಿದ ಭ್ರಷ್ಟಾಚಾರ, ತಾಂಡವ, ಹಗರಣ ಎಲ್ಲವನ್ನು ಬಯಲಿಗೆಳೆದು ಅವರ ಮೇಲೆ ಕಠಿಣ ಶಿಕ್ಷೆ ಮಾಡುತ್ತೇನೆ ಅಂತ ಒಂದು ವಿಡಿಯೋ ಅವರು ಮಾಡಿದ್ದು ಈಗ ನಮ್ಮ ಹತ್ರ ಇದೆ ವೀಕ್ಷಕರೇ. ಅದನ್ನು ಮಾಡಿದಂತೆಯೇ ಈಗ ಅದನ್ನು ಒಂದು ಅವರು ತಮ್ಮ ರಾಜಕೀಯ ವೈಷಮ್ಯ, ರಾಜಕೀಯ ಒಂದು ಭಾಷಣದ ಮುಖಾಂತರ ಇವತ್ತು ತೀರಿಸಿದ್ದಾರೆ ಅನ್ನೋದು ಇವತ್ತು ಜನ ಮಾತಾಡ್ತಾ ಇದ್ದಾರೆ. ಅವರು yeddyurappa ನವರು ಏನು ಮಾತಾಡಿದ್ದಾರೆ ಅದನ್ನು ವಿಡಿಯೋ ಇವತ್ತು ಪ್ರಸಾರ ಮಾಡ್ತಾ ಇದ್ದೇವೆ ವೀಕ್ಷಕರೇ, ಅದನ್ನು ನೋಡಿ. ಇದೇ ಇವತ್ತಿನ ಸ್ಟೋರಿ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
17ನೇ ತಾರೀಕು ಗುರುವಾರ ಮುಖ್ಯಮಂತ್ರಿಯಾಗಿ ನಾನು ಅಧಿಕಾರ ಸ್ವೀಕಾರ ಮಾಡೋದು ನಿಶ್ಚಿತ. ಆ ಸಮಯದಲ್ಲಿ ಅಮೃತ್ ದೇಸಾಯಿ ನನ್ನ ಪಕ್ಕದಲ್ಲಿ ಇರಬೇಕು. ಈ Vinay kulkarni ಮಾಡಿರುವಂತ ಎಲ್ಲ ಹಗರಣಗಳನ್ನ, ಅವ್ಯವಹಾರಗಳನ್ನ, ಭ್ರಷ್ಟಾಚಾರವನ್ನ ಬಯಲು ಮಾಡಿ ಅವನಿಗೆ ತಕ್ಕ ಶಿಕ್ಷೆಯನ್ನ ಮಾಡದೇ ಇದ್ರೆ ನನ್ನ yeddyurappa ಅಂತ ನೀವು ಕರಿಬೇಡಿ.
ಜಿಲ್ಲಾ ಉಸ್ತುವಾರಿ ಸಚಿವ Vinay kulkarni ಇಲ್ಲಿ ಎಲ್ಲ ರೀತಿಯ ಗೂಂಡಾಗಿರಿಯನ್ನು ಮಾಡ್ತಾ ಜಿಲ್ಲಾ ಪಂಚಾಯತಿಯ ಸದಸ್ಯರ ಕೊಲೆಗೆ ಪರೋಕ್ಷವಾಗಿ ಬೆಂಬಲ ನೀಡಿದಂತ ಹಣದ ಬಲದಿಂದ ಲೂಟಿ ಮಾಡಿರುವಂತಹ ಹಣದಿಂದ ಹಣ ಚೆಲ್ಲಿ ಚುನಾವಣೆ ಗೆಲ್ಬಹುದು ಅನ್ನೋ ಭ್ರಮೆಯಲ್ಲಿರುವಂತ ಈ ವಿನಯ ಕುಲಕರ್ಣಿಗೆ ಪಾಠ ಕಲಿಸಬೇಕು. 17ನೇ ತಾರೀಕು ಗುರುವಾರ ಮುಖ್ಯಮಂತ್ರಿಯಾಗಿ ನಾನು ಅಧಿಕಾರ ಸ್ವೀಕಾರ ಮಾಡೋದು ನಿಶ್ಚಿತ. ಆ ಸಮಯದಲ್ಲಿ ಅಮೃತ್ ದೇಸಾಯಿ ನನ್ನ ಪಕ್ಕದಲ್ಲಿ ಇರಬೇಕು. ಈ Vinay kulkarni ಮಾಡಿರುವಂತಹ ಎಲ್ಲ ಹಗರಣಗಳನ್ನ, ಅವ್ಯವಹಾರಗಳನ್ನ, ಭ್ರಷ್ಟಾಚಾರವನ್ನ ಬಯಲು ಮಾಡಿ ಅವನಿಗೆ ತಕ್ಕ ಶಿಕ್ಷೆಯನ್ನು ಮಾಡದೆ ಇದನ್ನು yeddyurappa ಅಂತ ನೀವು ಕರಿಬೇಡಿ. ಈ Vinay kulkarni ಮಂತ್ರಿ ಅನ್ನೋ ಸೊಕ್ಕಿನಿಂದ ವೀರಶೈವ ಲಿಂಗಾಯತ ಸಮಾಜವನ್ನು ಒಡೆಯುವಂತ ಪ್ರಯತ್ನ ಮಾಡಿ ಜಾತಿ ವಿಷಬೀಜವನ್ನು ಬಿತ್ತೋದ್ರಲ್ಲಿ ಮುಂಚೂಣಿಯಲ್ಲಿ ನಿಂತಿರುವಂತಹ ವ್ಯಕ್ತಿ, ಈ ವ್ಯಕ್ತಿಯನ್ನ ಕ್ಷಮಿಸಬಾರದು.